ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಎಂದು ಕುಲದ ದುರಭಿಮಾನಿಗಳನ್ನು ತಮ್ಮ ಕೀರ್ತನೆಯ ಮೂಲಕ ತಿದ್ದುವ ಪ್ರಯತ್ನ ಮಾಡಿದಂತಹ ಮಹಾನ್ ಸಂತ ದಾಸಶ್ರೇಷ್ಠ ಶ್ರೀ ಭಕ್ತ kanakadasara ಜನ್ಮಭೂಮಿಯಾದಂತಹ ಬಾಡದಲ್ಲಿ ನಾವಿವತ್ತಿದ್ದೇವೆ. ಇವರ ಜೀವನದ ಸಂಕ್ಷಿಪ್ತ ಪರಿಚಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡುತ್ತಿದ್ದೇವೆ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಕೂಡ ನೀವು ಶೇರ್ ಮಾಡಿ. ಬನ್ನಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನೀವು kanakadasara ಅರಮನೆಯನ್ನು ವೀಕ್ಷಣೆ ಮಾಡಬಹುದು. ಹಾಗೆಯೇ ನಾನು ಸಂಕ್ಷಿಪ್ತವಾಗಿ kanakadasara ಜೀವನದ ಕುರಿತು ತಿಳಿಸ್ತಾ ಹೋಗ್ತೀನಿ.
kanakadasara
ವಿಚಾರಗಳನ್ನು ಮುಂದಿನ ಪೀಳಿಗೆಗೆ ಪ್ರಚಾರಪಡಿಸಲು ಹಾಗೂ ಅವರ ಜನ್ಮಭೂಮಿ ಬಾಡ ಮತ್ತು ಕರ್ಮಭೂಮಿ ಕಾಗಿನೆಲೆಯನ್ನು ಅಂತಾರಾಷ್ಟ್ರೀಯ ಪ್ರವಾಸಿ ಕೇಂದ್ರವನ್ನಾಗಿ ಮಾಡಲು ಕರ್ನಾಟಕ ಸರ್ಕಾರ 2006-7ರಲ್ಲಿ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚಿಸಿತು. ಪ್ರಾಧಿಕಾರದಿಂದ 2008, 2009ರಲ್ಲಿ kanakadasara ಪೂರ್ವಾಶ್ರಮದ ಮನೆಯ ಸ್ಥಳವೆಂದು ಹೇಳುವ ಮೌಖಿಕ ಆಕಾರದ ಆಧಾರದಿಂದ ಉತ್ಖನನ ಮಾಡಿದಾಗ ಬೃಹತ್ತಾಗಿರುವ ಮನೆಯ ಆಕಾರ, ಗೋಡೆ, ಇತರ ಕುರುಹುಗಳು ದೊರೆತವು. ಇಲ್ಲಿಯವರೆಗೂ ಉತ್ಖನನಗೊಂಡ ಮಧ್ಯಕಾಲೀನ ನಿವಾಸದ ಕಟ್ಟಡಗಳಲ್ಲಿಯೇ ಅತಿ ದೊಡ್ಡ ಕಟ್ಟಡ ಎಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಉತ್ಖನನಗೊಂಡ ಅರಮನೆಯ ದ್ಯೋತಕವಾಗಿ ನೂತನ ಅರಮನೆ ಮತ್ತು ಕೋಟೆಯನ್ನು ವಿಜಯನಗರ ಶಿಲ್ಪಕಲಾ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಅರಮನೆಯ ಒಳಾಂಗಣದಲ್ಲಿ kanakadasara ಕೀರ್ತನೆಗಳನ್ನು ಗ್ರಾನೈಟ್ ಶಿಲೆಯಲ್ಲಿ ಕೆತ್ತಲಾಗಿದ್ದು, ಅವರ ಜೀವನ ಹಾಗೂ ಸಾಹಿತ್ಯ ಸೇವೆಯ ಸನ್ನಿವೇಶಗಳನ್ನು ತೈಲವರ್ಣ ಹಾಗೂ ಉಬ್ಬು ಚಿತ್ರಗಳಲ್ಲಿ ಚಿತ್ರಿಸಲಾಗಿದೆ. ಪ್ರವಾಸಿಗರನ್ನು ಇತಿಹಾಸದ ಕಾಲಘಟ್ಟಕ್ಕೆ ಕರೆದೊಯ್ಯುವ ಈ ಮನಮೋಹಕ ಅರಮನೆಯನ್ನು ಆಧುನಿಕ ಕಾಲಘಟ್ಟದಲ್ಲಿ ನಿರ್ಮಿಸಿದ್ದು ಒಂದು ಇತಿಹಾಸವೇ ಸರಿ. ಸಂತ ಕವಿ ಶ್ರೀ kanakadasara ಕಾಲಾವಧಿ ಸಾಮಾನ್ಯ ಶಕ 1495ರಿಂದ 1595 ಎಂದು ಹೇಳಲಾಗುತ್ತದೆ. kanakadasaru 16ನೇ ಶತಮಾನದ ಕನ್ನಡ ಹರಿದಾಸ ಪರಂಪರೆಯಲ್ಲಿ ಪ್ರಮುಖರಾದವರು. ಇವರು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಬಾಡದಲ್ಲಿ ಜನಿಸಿದರು. ವಿಜಯನಗರ ಸಾಮ್ರಾಜ್ಯದ ಅಧೀನ ಡಣ್ಣಾಯಕರಾದ ಹಂಡೆ ಕುರುಬರ ಮನೆತನಕ್ಕೆ ಸೇರಿದವರು. ಈ ಮನೆತನಕ್ಕೆ 75 ಹಳ್ಳಿಗಳ ಡಣ್ಣಾಯಕ ಅಧಿಕಾರವಿತ್ತು.
ಇವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಇವರ ಮನೆ ದೇವರು ತಿರುಪತಿ ತಿಮ್ಮಪ್ಪ. ಕನಕದಾಸರ ಜನ್ಮನಾಮವೂ ಕೂಡ ತಿಮ್ಮಪ್ಪ ನಾಯಕ ಎಂದೇ ಇತ್ತು. ತಂದೆಯ ಅಕಾಲ ಮೃತ್ಯುವಿನಿಂದಾಗಿ ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯ ನೇತೃತ್ವದಲ್ಲಿ ತಿಮ್ಮಪ್ಪ ನಾಯಕ ಡಣ್ಣಾಯಕನಾದ. ಹೀಗೊಮ್ಮೆ ಭೂಮಿಯನ್ನು ಅಗೆಯುತ್ತಿರುವಾಗ ಚಿನ್ನ ತುಂಬಿದ 7 ಕೊಪ್ಪರಿಗೆಗಳು ಈತನಿಗೆ ದೊರೆತವು. ಅದನ್ನು ತನ್ನ ವಿಲಾಸಿ ಜೀವನಕ್ಕೆ ಬಳಸಿಕೊಳ್ಳದೆ ಪ್ರಜೆಗಳ ಹಿತರಕ್ಷಣೆ, ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಗಳಿಗೆ ವಿನಿಯೋಗಿಸಿದ್ದರಿಂದಾಗಿ ಜನರು ತಿಮ್ಮಪ್ಪ ನಾಯಕನನ್ನು ಕನಕನಾಯಕ ಎಂದು ಕರೆದರು. ಇಲ್ಲಿ ಬರುವ ನಾಯಕ ಎಂಬ ಪದವು ಯಾವುದೇ ಜಾತಿ ಸೂಚಕವಾಗಿರದೆ ಡಣ್ಣಾಯಕ ಅಧಿಕಾರದಿಂದ ಬಂದಂತಹ ಪದವಾಗಿದೆ. ಕನಕದಾಸರು ಆರಂಭದಲ್ಲಿ ಭಕ್ತಿ ಮತ್ತು ಮುಕ್ತಿಗೆ, ಅಂದರೆ ಆರಾಧನೆ ಮತ್ತು ಮೋಕ್ಷಕ್ಕೆ ವಿರುದ್ಧವಾಗಿದ್ದರು. ಭಗವಾನ್ ಶ್ರೀ ಆದಿಕೇಶವರು ಅವರ ಕನಸಿನಲ್ಲಿ ಮತ್ತೆ ಮತ್ತೆ ಬಂದು ಅವನನ್ನು ತನ್ನ ಅನುಯಾಯಿಯಾಗಲು ಮನವೊಲಿಸುತ್ತಿದ್ದರಂತೆ. ಆದರೆ ಈ ವಿಚಾರ ಕನಕದಾಸರಿಗೆ ಒಪ್ಪಿಗೆಯಾಗಿರಲಿಲ್ಲ. ಒಂದು ದಿನ ಯುದ್ಧ ಭೂಮಿಯಲ್ಲಿ ಬಲವಾದ ಗಾಯಗಳಿಂದ ಮರಣಾವಸ್ಥೆಯಲ್ಲಿರುವಾಗ ಶ್ರೀಹರಿಯೇ ಪ್ರತ್ಯಕ್ಷನಾಗಿ, kanaka, ಇನ್ನಾದರೂ ನನ್ನ ದಾಸನಾಗು ಎಂಬ ವಾಣಿಯಾದಂತಾಗಿ ಎಚ್ಚೆತ್ತು ನೋಡಿದಾಗ ಯುದ್ಧದಿಂದಾದ ಸಾವು ನೋವುಗಳಿಂದ ಬೇಸತ್ತು ಯುದ್ಧ ನೀತಿಯ ವಿರೋಧಿಯಾಗಿ ಶ್ರೀಹರಿಯ ದಾಸರಾದರು. ಅಂದಿನಿಂದ ಕನಕನಾಯಕ ಕನಕದಾಸರು ಎಂದು ಜನಮಾನಸದಲ್ಲಿ ಒಡಮೂಡಿದರು. ಜೀವಪರ ನಿಲುವು ತಾಳಿದ ಕನಕದಾಸರು ತಮ್ಮ ಸಾಹಿತ್ಯವನ್ನು ಅಸ್ತ್ರವನ್ನಾಗಿ ಮಾಡಿಕೊಂಡು ಸಮಾಜದಲ್ಲಿಯ ಮೂಢನಂಬಿಕೆ, ಅಂಧಾನುಕರಣೆಯಂತಹ ಆಚರಣೆಗಳಿಗೆ ವೈಚಾರಿಕ ಸಾಣೆ ಹಿಡಿದರು. ಬಾಡಾದ ರಂಗನಾಥ ಅಂದರೆ ಆದಿಕೇಶವ ಸ್ವಾಮಿಯನ್ನು ಕಾಗಿನೆಲೆಗೆ ತಂದು ಪ್ರತಿಷ್ಠಾಪಿಸಿದರು. ನಾವು ಕುರುಬರು, ನಮ್ಮ ದೇವರು ಬೀರಯ್ಯ ಕಾವ, ನಮ್ಮಜ್ಜ ನರಕುರಿ ಹಿಂಡುಗಳ ಎಂದು ವಿನೀತ ಜಾತಿ ಭಾವನೆ ತೋರಿದ್ದ ಕನಕದಾಸರು ವ್ಯಾಸರಾಯರ ಸಂಪರ್ಕದ ನಂತರ ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂದು ಜಂಕಿಸಿ ಕೇಳುವ ಹಾಗಾದರು. ಕನಕದಾಸರು ಮುಂದೆ ಶ್ರೀ ವ್ಯಾಸರಾಯರ ಅಚ್ಚುಮೆಚ್ಚಿನ ಶಿಷ್ಯರಾದರು. ಕನ್ನಡ ಭಾಷೆಯನ್ನು ಭಕ್ತಿಯ ಭಾಷೆಯಾಗಿ, ತತ್ವದ ಭಾಷೆಯಾಗಿ, ಶಾಸ್ತ್ರ ಪುರಾಣಗಳ ಭಾಷೆಯಾಗಿ, ಸಂಗೀತದ ಭಾಷೆಯಾಗಿ ಬಳಸಿ ಹರಿಭಕ್ತಿಯನ್ನು ಬಿತ್ತಿ ಜನಸಾಮಾನ್ಯರ ಕಷ್ಟಕೋಟಲೆಗಳನ್ನು, ದುಃಖ ದುಮ್ಮಾನಗಳನ್ನು ದೂರ ಮಾಡಿದ ಕನಕದಾಸರ ಬಗ್ಗೆ ಯಥಾಮತಿ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಪ್ರಾಯಶಃ ಕನಕದಾಸರ ಹೆಸರನ್ನು ಕರ್ನಾಟಕದಲ್ಲಿ ಕೇಳದವರೇ ಇಲ್ಲ. ಪುರಂದರದಾಸರ ಸಮಕಾಲೀನರಾಗಿ ವೈರಾಗ್ಯವನ್ನು ತಾಳಿ ಹರಿದಾಸರಾದವರು ಈ ನಮ್ಮ ಕನಕದಾಸರು. ಕನಕದಾಸರ ಕವಿತೆಗಳಲ್ಲಿ ಗೂಢಾರ್ಥ ಬಹಳವಿರುತ್ತಿತ್ತು. ಒಗಟುಗಳು, ಮುಂಡಿಗೆಗಳು ಬಹಳ ವಿಶೇಷವಾಗಿರುತ್ತಿದ್ದವು. ಸಾಮಾನ್ಯವಾಗಿ ಎಲ್ಲ ಹರಿದಾಸರ ಸಾಹಿತ್ಯಗಳಲ್ಲಿ ಮೇಲ್ನೋಟಕ್ಕೆ ಸಹಜವಾದ ಅರ್ಥ ಒಂದು ರೀತಿ ಇದ್ದರೆ ಆಧ್ಯಾತ್ಮಿಕವಾಗಿ ಗೂಢಾರ್ಥ ಇನ್ನೊಂದು ಇರುತ್ತದೆ. ಆದರೆ ಕನಕದಾಸರ ಪ್ರತಿಯೊಂದು ಹಾಡುಗಳನ್ನು ಸಹಜವಾಗಿ ಅರ್ಥೈಸಿಕೊಳ್ಳುವುದು ಕಷ್ಟ ಸಾಧ್ಯ. ಕನಕದಾಸರು ವ್ಯಾಸರಾಯರ ಶಿಷ್ಯರಾಗಿದ್ದರಿಂದ ಕನಕದಾಸರಿಗೂ ಉಡುಪಿಗೂ ವಿಶೇಷ ಸಂಬಂಧವಿದೆ. ವ್ಯಾಸರಾಜರು ಮಠದ ವ್ಯಾಸರಾಯ ಸ್ವಾಮೀಜಿ ಅವರ ಆಹ್ವಾನದ ಮೇರೆಗೆ ಉಡುಪಿಗೆ ಪ್ರಯಾಣ ಬೆಳೆಸಿದ್ದರು. ಆದರೆ ಅದು ಜಾತಿ ಆಧಾರಿತ ಪೂರ್ವಗ್ರಹ ಹೆಚ್ಚು ಪ್ರಚಲಿತವಾಗಿದ್ದ ಕಾಲ. ಕನಕದಾಸರ ದೇಗುಲ ಪ್ರವೇಶಕ್ಕೆ ಅನುಮತಿ ನೀಡುವಂತೆ ವ್ಯಾಸರಾಯ ಸ್ವಾಮೀಜಿ ಮನವಿ ಮಾಡಿದರು. ಅರ್ಚಕರು ಅವರು ತೊಟ್ಟಿದ್ದ ವಸ್ತ್ರದ ಆಧಾರದ ಮೇಲೆ ಬೇರೆ ಜಾತಿಗೆ ಸೇರಿದವರು ಎಂದು ನಂಬಿ ಒಳಗೆ ಬಿಡಲು ನಿರಾಕರಿಸಿದರು. ಕನಕದಾಸರು ಶ್ರೀಕೃಷ್ಣನ ಮೇಲೆ ಏಕಾಗ್ರಚಿತ್ತರಾಗಿ ದೇವಾಲಯದ ಹೊರಗೆ ಶ್ರೀಕೃಷ್ಣನ ಸ್ತುತಿಗೀತೆಗಳನ್ನು ಹಾಡುತ್ತಿದ್ದರು. ಕನಕದಾಸರು ಶ್ರೀಕೃಷ್ಣನ ದರ್ಶನವನ್ನು ನಿಷೇಧಿಸಿದ್ದ ಆ ಕಾಲದಲ್ಲಿ ಕೀರ್ತನೆಗಳನ್ನು ಹಾಡುವ ಮೂಲಕ ತಮ್ಮ ಸರ್ವಸ್ವವನ್ನೂ ತಮ್ಮ ಭಗವಂತನಿಗೆ ನೀಡಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಭಗವಾನ್ ಕೃಷ್ಣನ ಪ್ರತಿಮೆಯು ಅದ್ಭುತವಾಗಿ ಸುತ್ತಲೂ ತಿರುಗಿ ಪಶ್ಚಿಮಕ್ಕೆ ಮುಖ ಮಾಡಿದೆ. ಶ್ರೀಕೃಷ್ಣನ ಉತ್ಕಟ ಅನುಯಾಯಿಯಾಗಿದ್ದ ಕನಕದಾಸರು ದೇವಾಲಯದ ಹೊರಗೋಡೆಗಳ ಅಂತರದಿಂದ ತನ್ನ ಭಗವಂತನನ್ನು ನೋಡಲು ಸಾಧ್ಯವಾಯಿತು. ಇವರು ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಸಾರ, ರಾಮಧಾನ್ಯ ಚರಿತೆ ಕಾವ್ಯಗಳನ್ನಲ್ಲದೆ ಕೀರ್ತನೆ, ಮುಂಡಿಗೆ, ಉಗಾಭೋಗಗಳನ್ನು ರಚಿಸಿದರು. 16ನೇ ಶತಮಾನದಲ್ಲಿಯೇ ಅವರು ತಾಳಿದ ಧಾರ್ಮಿಕ, ಸಾಮಾಜಿಕ, ವೈಚಾರಿಕ ನಿಲುವುಗಳನ್ನು ಆಧುನಿಕ ಸಂದರ್ಭದಲ್ಲಿಯೂ ಪ್ರಸ್ತುತವಾಗಿದೆ. ಬಾಡಾದ ಆದಿಕೇಶವ ಸ್ವಾಮಿಯನ್ನು ಕಾಗಿನೆಲೆಗೆ ತಂದು ಪ್ರತಿಷ್ಠಾಪಿಸಿದರು. ತೀರ್ಥಯಾತ್ರೆಯ ನೆಪದಲ್ಲಿ ಅಖಂಡ ಭಾರತವನ್ನು ಸಂಚರಿಸಿ ಕೊನೆಗೆ ಕಾಗಿನೆಲೆಯಲ್ಲಿ ಆದಿಕೇಶವನಲ್ಲಿ ಲೀನರಾದರು ನಮ್ಮ ಕನಕದಾಸರು.